ಮಾಡ್ಲೇಬೇಕು ಅನ್ನುವ ಈ ವ್ಯತ್ಯಾಸ ಇಲ್ಲ. ಯಾವ ಆಶ್ರಮದಲ್ಲಿರ್ಲಿ, ಯಾವ ವರ್ಣದಲ್ಲಿರ್ಲಿ, ಯಾವ ಬಾಹಿರರೇ ಇರ್ಲಿ, ಅವನಿಗೆ ಭಗವಂತನಲ್ಲಿ ಭಕ್ತಿ ಇದ್ದು ತಾನು ಕೃಷ್ಣ ಪ್ರೀತಿಯಲ್ಲಿ ತುಂಬಿದ್ದಾನೆ ಅಂದ್ರೆ ಅವನಿಗೆ ಅಧಿಕಾರ ಇದೆ. ಹಾಗಾಗಿ ಚಿಂತನೆಯಲ್ಲಿ ಸ್ವಚ್ಛತೆ ಬಂದಾಗ ಯಾವ ಜಾತಿ, ದೇಶ, ಭಾಷೆ, ಮತಗಳಲ್ಲಿ ಇದ್ರೂ ಕೂಡ ಆತನಿಗೆ ಸತ್ಕರ್ಮ ನಡೆಸಲಿಕ್ಕೆ ಅರ್ಹತೆ ಇದೆ, ಅವನು ಉದ್ಧಾರ ಆಗ್ಲಿಕ್ಕೆ ದಾರಿ ಇದೆ. ಉಳಿದವರ ಪ್ರಕಾರ ಇರುವ ಒಂದೇ ಜನ್ಮದಲ್ಲಿ ಎಲ್ಲ ಮಾಡಿ ಮುಗಿಸಿ ಹೋಗ್ಬೇಕು ಅನ್ನೋದಕ್ಕೆ ಟೈಮೇ ಇಲ್ಲದೆ ಹೋದಾಗ ನಿರಾಶ್ರಿತರಂತೆ ಸಿಟ್ಟುಗೊಂಡು ಜಗತ್ತಿನ ಕೆಡವುವಿಕೆಗೆ ಕಾರಣ ಆಗುವಂತಹ ಆಲೋಚನೆಯನ್ನ ನಾವು ನೋಡುವಾಗ ಆಶ್ಚರ್ಯ ಆಗುತ್ತೆ. ಇಷ್ಟು ಸ್ಪಷ್ಟವಾದ ಕರ್ಮ ಸಿದ್ಧಾಂತ, ಪುನರ್ಜನ್ಮದ ವ್ಯವಸ್ಥೆಯ ಜೊತೆಗೆ ಸಾಧನೆಗೆ ಅವಕಾಶ ಕೊಡುವಂತಹ ಸನಾತನದ ಚಿಂತನೆಯನ್ನ ಅರ್ಥ ಮಾಡಿಕೊಳ್ಳದೆ ಪೆದ್ದರ ಹಾಗೆ ಮಾತಾಡುವುದು ನೋಡಿದ್ರೆ ಆಶ್ಚರ್ಯ ಆಗುತ್ತೆ. ಯಥಾ ಗೌರ್ನೈವ ಹಂತವ್ಯ, ಮತ್ತೊಂದು ಸಂಗತಿ ಹೇಳಿದ್ರು. ಹಸುವಿನ ಕೊಲೆ ಅನ್ನೋದು ಅಪರಾಧಗಳಲ್ಲಿ ಬಹಳ ಎತ್ತರದ್ದು. ಮನುಷ್ಯನನ್ನ ಕೊಂದಾಗ್ಲೂ ಅದೇ ತರದ, ಎರಡೂ ಸಮಾನ ಅಂತ ಲೆಕ್ಕ. ಯಾಕೆಂದ್ರೆ ಅದು ಸಮಾಜದ ಉಳಿವಿಗೆ ಕಾರಣವಾದದ್ದು. ಅದು ದೇವರು ಅನ್ನೋದು ಆಮೇಲಿನ ಅದು ಭಾವ. ದೇವರು ಅನ್ನೋದಕ್ಕಿಂತ ಹೆಚ್ಚು ಅದು ಇದ್ರೆ ಭೂಮಿಯಲ್ಲಿ ಸುಭಿಕ್ಷೆ ಇರುತ್ತೆ. ಅದು ನಿರುಪದ್ರವಿಯಾದಂತಹ ಜೀವಿಗಳಲ್ಲಿ ಮತ್ತು ತುಂಬಾ ಉಪಕಾರ ಮಾಡುವ ಜೀವಿಗಳಲ್ಲಿ ಅಪರೂಪಕ್ಕೆ ಒಂದೇ ತರ, ಅಂದ್ರೆ ಎರಡೂ ಮುಖಗಳಿಂದಲೂ ಏಕತ್ರ ಸಮೃದ್ಧಿಯನ್ನ ಕೊಡುವಂತಹ ಪ್ರಾಣಿ ಅಂದ್ರೆ ಅದು ಗೋವು. ಹಾಗಾಗಿ ಅದು ಭೂಮಿಗೆ ಸಂಪರ್ಕ ಇದೆ, ಪ್ರಾಚೀನ ಪರಂಪರೆಗೆ ಸಂಪರ್ಕ ಇದೆ, ಯಜ್ಞ ಯಾಗಾದಿಗಳಿಗೆ ಸಂಪರ್ಕ ಇದೆ. ಮನುಷ್ಯನಿಗೂ ಅತ್ಯಂತ ಆರೋಗ್ಯಪ್ರದ ಸಾಮಾಜಿಕ ವ್ಯವಸ್ಥೆಗೆ ಎಲ್ಲರನ್ನು ಹೊಂದಿಕೊಳ್ಳುವಂತಹ ಪ್ರಾಣಿ ಆದ್ರಿಂದಾಗಿ ಅದನ್ನ ರಾಷ್ಟ್ರೀಯ ಪ್ರಾಣಿ ಅಂತ ಘೋಷಿಸ್ಬೇಕಿತ್ತು ನಾವು. ಹುಲಿ ಅಲ್ಲ ಅಂತಲ್ಲ, ಅಥವಾ ಅದು ಬೇಡ ಅಂತಲ್ಲ. ನಾವು ಸೌಜನ್ಯವನ್ನೇ ತೋರುವ ಅಂತಹ, ಅಂದ್ರೆ ಅಕಸ್ಮಾತ್ ಪ್ರಾಣಿ ಅಂತ ಗಮನಿಸದೇ ಇದ್ರೂ ಕೂಡ ಅದಕ್ಕೆ ರಕ್ಷಣೆ ನೀಡುವಂತಹ ಜವಾಬ್ದಾರಿ ಆದ್ರೂ ನಾವು ತಗೊಳ್ಬೇಕಿತ್ತು. ಹೀಗೆ ಏಕಾದಶಿಯ ಮಹತ್ವಕ್ಕೂ ಗೋವಿಗೂ ಸಂಬಂಧವನ್ನ ಹೇಳಿದ ರೀತಿ ಒಂಥರ ಬೇರೆ ಆದ್ರೂ ಅಷ್ಟೇ ಮಹತ್ವದ್ದು ಅನ್ನೋದು ಹೌದು. ಯಾಕೆ ಅದನ್ನೇ ಉದಾಹರಣೆ ಕೊಟ್ರು ಅಂದ್ರೆ ಅಷ್ಟು ಇದರಿಂದ ಅದನ್ನು ಹೇಳ್ತಾ ಇದ್ದಾರೆ, ಅದರಿಂದ ಇದನ್ನು ಹೇಳ್ತಾ ಇದ್ದಾರೆ. ಅದರ ಜೀವ ತೆಗೆಯುವುದು ಕೂಡ ಅಷ್ಟೇ ಮಹಾಪಾಪ. ಅಷ್ಟೇ ಪಾಪದ ಸ್ವರೂಪದಲ್ಲಿ ಏಕಾದಶಿಯ ಉಪವಾಸವನ್ನ ತೊರೆಯುವುದು ಕೂಡ ಅನರ್ಥಕಾರಿ. ಅಶ್ವಮೇಧ ಸಹಸ್ರಗಳನ್ನ ನಡೆಸಿ ವಾಜಪೇಯಗಳು ಹತ್ತಾರು ಸಾವಿರಗಳಲ್ಲಿ ಮುಗಿಸಿ ನಾನು ಬಹಳ ದೊಡ್ಡ ಪುಣ್ಯವಂತ ಅಂತ ಭಾವಿಸಿದ್ರೆ ಏಕಾದಶಿ ಉಪವಾಸಸ್ಯ ಕಲಾನ್ನರ್ಹಂತಿ ಷೋಡಶಿ, 16ನೇ ಒಂದು ಭಾಗದಷ್ಟು ಕೂಡ ಏಕಾದಶಿ ಉಪವಾಸದ ಫಲಕ್ಕೆ ಆ ಸಾವಿರಾರು ಅಶ್ವಮೇಧಗಳ ಹತ್ತಾರು ಸಾವಿರ ವಾಜಪೇಯಿಗಳ ಯಾಗಕ್ಕೆ ಹೋಲಿಕೆ ಆಗುವಂಥದ್ದಲ್ಲ, ಅದಕ್ಕೆ ಸಾಟಿ ಇಲ್ಲ ಅಂತ ಹೇಳುವ ಮೂಲಕ, ಅಂದ್ರೆ ಮಾಡಬಾರ್ದು ಏಕಾದಶಿ ಮಾತ್ರ ಮಾಡಿ ಅದನ್ನು ಬಿಡಿ ಅಂತ ಅರ್ಥ ಅಲ್ಲ. ಕೆಲವೊಂದ್ ಸರ್ತಿ ಉದಾಹರಣೆ ಕೊಡುವ ಉದ್ದೇಶ ಏನು ಅಂತಂದ್ರೆ, ಹೋಲಿಕೆಗೆ ಅರ್ಥ ಆಗ್ಲಿಕ್ಕೆ ಒಂದು ಅದರ ಮಹತ್ವವನ್ನು ತಿಳ್ಕೊಳ್ಳಿಕ್ಕೆ ಹೇಳಿದ್ದು, ಮತ್ತೆ ಕೇವಲ ಒಂದು ಹೊಗಳಿಕೆಗೆ ಹೇಳಿದ ಮಾತು ಅಲ್ಲ. ಏಕಾದಶಿ ಅಂಥದ್ದೊಂದು ವಿಶಿಷ್ಟವಾದ ಗುಣವಂತಿಕೆಯನ್ನು ತುಂಬಿಕೊಂಡದ್ದು. ರಾಣಿ ವಾಜಪೇಯ ಯುತಾನಿ ಚ ಏಕಾದಶಿ ಉಪವಾಸಸ್ಯ ಕಲಾಂ ನಾರ್ಹಂತಿ ಷೋಡಶಿ. ಸಾವಿರಾರು ಅಶ್ವಮೇಧಗಳು, ಅಶ್ವಮೇಧ ಅನ್ನೋದು ಏನು ಅಂತ ಗೊತ್ತಾದ್ರೆ ಸಾವಿರಾರು ಅಶ್ವಮೇಧಕ್ಕೆ ಏನು ಮಹತ್ವ ಅಂತ ಗೊತ್ತಾಗುತ್ತೆ. ಅದು ಕ್ಷತ್ರಿಯರಿಗೆ ಜೀವಮಾನದಲ್ಲಿ ನಡೆಸಲಿಕ್ಕೆ ಸಿಗುವ ಒಂದು ದೊಡ್ಡ ಅವಕಾಶ. ಆ ಕಾಲದ ವ್ಯವಸ್ಥೆಯನ್ನ ನಾವು ಅರ್ಥ ಮಾಡಿಕೊಳ್ಳದೆ ಅದರ ನಡೆಗಳನ್ನ ತಿಳ್ಕೊಳ್ಳಿಕ್ಕೆ ಹೋದ್ರೆ ಗಾಬರಿ ಆಗ್ಬಹುದು, ಅಥವಾ ಅದು ಒಂಥರ ಸಾಮಾಜಿಕ ವ್ಯವಸ್ಥೆಯಿಂದ ಸ್ವಲ್ಪ ಹೊರಗಿದೆಯೋ ಏನೋ ಅಂತ ಅನ್ನಿಸುವ ಹಾಗಿದೆ. ಅದರ ಮರ್ಮಗಳು ಅತ್ಯಂತ ಸ್ವಾರಸ್ಯಕರವಾದದ್ದು ಮತ್ತು ಆ ಕಾಲಕ್ಕೆ ಅದು ಸಾಮಾಜಿಕ ನ್ಯಾಯದಲ್ಲಿ ಬರ್ತಾ ಇದ್ದದ್ದು. ಅದರಿಂದಾಗಿ ಜೀವಕ್ಕೆ ಬೆಲೆಯನ್ನ ಕಟ್ಟಬೇಕು ಅನ್ನೋದು ನಮಗೆ ಇವತ್ತು ಅಷ್ಟು ಇದ್ದಿದ್ರೆ ನಮ್ಮಲ್ಲಿ ಈ ಬೀದಿ ಬೀದಿಯಲ್ಲಿ ನೇತಾಡುವ ಪ್ರಾಣಿಗಳ ಶರೀರದ ಮಾರಾಟದ ವ್ಯವಸ್ಥೆಯನ್ನು ನಾವು ವಿರೋಧಿಸ್ತಿದ್ವಿ. ನಮ್ದು ಕೇವಲ ಇಂಥ ಹಿಂದಿನ ಉಲ್ಲೇಖಗಳು ಬಂದಾಗ ಮಾತ್ರ ಇದರ ಬಗ್ಗೆ ಆಕ್ಷೇಪ ಆಕ್ರೋಶಗಳು ಬಿಡ್ತವೆ. ನಮ್ ಕಣ್ಣು ಮುಂದೆ ನಮ್ಗೋಸ್ಕರ ಅಂತ ಆಚೆ ಈಚೆ ನಡೀತಾ ಇರೋ ವಿಷಯದಲ್ಲಾಗುವಾಗ ಮೌನ ವಹಿಸಿಬಿಡ್ತೇವೆ. ಹಾಗೆ ವಾಜಪೇಯ ಅನ್ನೋದು ಮತ್ತು ವಿಶಿಷ್ಟವಾದ ಒಂದು ಯಾಗ. ಅದನ್ನ ಜೀವನ ಪೂರ್ತಿ ನಡೆಸಿದವರನ್ನು ವಾಜಪೇಯಿಗಳು ಅಂತ ಕರೀತಾರೆ. ಅದು ಕೊನೆಗೆ ಅವರ ಪೂರ್ವಜರು ಯಾರು ಮಾಡಿರ್ತಾರೆ, ಅದರಿಂದಾಗಿ ಆ ಹೆಸರು ಸರ್ನೇಮ್ ಆಗಿ ಉಳ್ಕೊಂಡ್ ಬಂದಿರುತ್ತೆ.
ಅಂಥ ಮಹಾ ಕಾರ್ಯವನ್ನು ನಡೆಸಿದವರು ಕೂಡ ಏನೇನು ಯಜ್ಞಗಳನ್ನು ಮಾಡಿದ್ದಾರೆ, ಅದೆಲ್ಲವೂ ಕೂಡ ಏಕಾದಶಿ ಉಪವಾಸ ನಿಷ್ಠೆಯಿಂದ ತಪ್ಪದೆ ಯಾವ ತಿಥಿ ಮಾಡಬೇಕು, ವೇದ ಆಗದ ರೀತಿಯಲ್ಲಿ ನೋಡಿಕೊಂಡು ನಡೆಸಿದ್ರೆ ಅದು 16ನೆಯ 1ನೇ ಭಾಗ. ನೋಡಿ, ನಮ್ಗೆ ಸಾಮಾನ್ಯವಾಗಿ ಭಿನ್ನರಾಶಿಗಳ ಬಗ್ಗೆ ಏನೂ ಗೊತ್ತಿಲ್ಲ ಅಂತ ತಿಳ್ಕೊಳ್ಳೋರಿಗೆ ಕಲಾಂ ನಾರ್ಹತಿ ಷೋಡಶಿ 16ನೆಯ ಒಂದು ಭಾಗಕ್ಕೂ ಅದು ಸಮ ಅಲ್ಲ ಅಂದ್ರೆ ಎಷ್ಟು ಸ್ಪಷ್ಟವಾಗಿ ಅದರ ಉಲ್ಲೇಖ ಬಂತು ಅಂತ ನಮಗೆ ಗೊತ್ತಾಗುತ್ತೆ. ಪ್ರಾಚೀನರಿಗೆ ಚೆನ್ನಾಗಿ ಕಲ್ಪನೆ, ತಾವೇನ್ ಮಾತಾಡ್ತೇವೆ ಏನ್ ಹೇಳ್ತೇವೆ ಅನ್ನೋದ್ರ ಬಗ್ಗೆ ಗೊತ್ತಿತ್ತು. ಹಾಗಾಗಿ ಗಣಿತ ಅದು ಎಲ್ಲಿಂದಲೂ ಉದುರಿ ಬಿದ್ದದ್ದಲ್ಲ, ಅದರ ಉಲ್ಲೇಖಗಳು ಇಂಥದ್ದು ಸಾವಿರಾರು ಅಂಶಗಳು ನಮಗೆ ಋಷಿಗಳ ಮಾತಿನಲ್ಲಿ, ಜ್ಞಾನಿಗಳ ಪರಂಪರೆಯಲ್ಲಿ ಕಾಣುತ್ತೆ. ಏಕಾದಶಿ ಸಮುತ್ಥೇನ ವಕ್ರಿಣ ಪಾತಕೇಂಧನಂ ಭಸ್ಮೀ ಭವತಿ ರಾಜೇಂದ್ರ ಅಪಿಜನ್ಮ ಶತೋದ್ಭವಂ. ಓ ಮಹಾರಾಜ, ಏಕಾದಶಿಯ ಆಚರಣೆಯಿಂದ ಉಂಟಾದ ಪುಣ್ಯದ ಬೆಂಕಿ ಪಾಪದ ಮರದ ಕೊರಡನ್ನು ನೂರಾರು ಹುಟ್ಟುಗಳಲ್ಲಿ ನಾವು ಎಷ್ಟೇ ಕೂಡಿಟ್ಟಿದ್ರೂ ಕೂಡ ಅದನ್ನು ಸುಟ್ಟು ಬಿಡುತ್ತೆ. ಅಂದ್ರೆ ಹಲವು ಜನ್ಮಗಳಲ್ಲಿ ಹಲವು ರೀತಿಯ ತಪ್ಪುಗಳನ್ನು ನಿರಂತರ ನಡೆಸಿರ್ತೇವೆ. ಅಭಿಜನ್ಮ ಶತೋದ್ಭವಂ, ಮತ್ತೆ ನಮಗೆ ಪುನರ್ಜನ್ಮದ ಎಚ್ಚರವನ್ನು ಕೊಡುತ್ತೆ. ನೂರಾರು ಹಿಂದಿನ ಜನ್ಮಗಳಲ್ಲಿ ಮಾಡಿಟ್ಟ ಕೂಡಿಟ್ಟ ಪಾಪಗಳ ದೊಡ್ಡ ಮೂಟೆಯನ್ನ ಕ್ಷಣ ಮಾತ್ರದಲ್ಲಿ ಸುಟ್ಟು ಬಿಡುವ ತಾಕತ್ತು ಏಕಾದಶಿಯ ನಿಷ್ಠೆಯ ಎಚ್ಚರದ ಉಪವಾಸಕ್ಕೆ ಫಲವಾಗಿ ಪುಣ್ಯ ಅದನ್ನ ತೆಗೆದು ಬಿಡುತ್ತೆ, ಅದರ ಬೇರನ್ನೇ ಅಳಿಸಿ ಬಿಡುತ್ತೆ. ಹಾಗಿದ್ರೆ ಒಂದು ಉಪವಾಸ ಮಾಡಿ ಬಿಟ್ರೆ ಆಯ್ತು, ನಮ್ಮ ಜನ್ಮಶತದ ಪಾಪಗಳೆಲ್ಲ ಹೊರಟು ಹೋಗ್ತಾವೆ. ಹಾಗಿದ್ರೆ ಒಂದ್ಸಲ ಮಾಡಿ ಬಿಟ್ರೆ ಸಾಕು, ಮುಂದೆ ಬಿಡ್ತೇವೆ ಅಂದ್ರೆ ಬಿಟ್ರೆ ಮತ್ತೆ ದೋಷ ಇದೆ. ಅದು ನಿತ್ಯ ವ್ರತ ಅದು. ಬಿಟ್ರೆ ಅದ್ರ 10 ಪಟ್ಟು ಮತ್ತೆ ಜೊತೆ ಆಗತ್ತೆ. ಅಲ್ಲ, ಇದೇನು ಒಳ್ಳೆ ಉರುಳು, ಮಾಡಿದ್ರೆ ಒಂದಿಷ್ಟು ಆಗತ್ತೆ ಅಂತೀರಿ, ಮಾಡದೇ ಇದ್ರೆ ಮತ್ತೆ ದೋಷ ಅಂತೀರಿ. ನಮ್ಗೆ ಎಷ್ಟು ಬೇಕೋ ಅಷ್ಟು ಮಾಡಿ ಮುಗಿಸ್ಬೋದಲ್ವಾ ಅಂದ್ರೆ, ಊಟ ಮಾಡ್ತೇವೆ ಒಂದ್ ದಿವ್ಸ ವರ್ಷದ ಪೂರ್ತಿ ತೃಪ್ತಿ ಪಡ್ತೇವೆ ಅಂತಂದ್ರೆ ಮತ್ತೆ ಹಸಿವಾಗಲ್ವಾ? 5-6 ದಿವಸದ ಉಪವಾಸದ ಇದನ್ನ ಹಸಿವನ್ನ ಕಳೀಬಹುದು. ಹಾಗಂತ ಹೇಳಿ ಮತ್ತೆ ನಾಳೆ ಹಸಿವಾಗದೇ ಇರುತ್ತಾ? ನಿತ್ಯದ ಅಗತ್ಯವನ್ನು ಹೇಗೆ ದೇಹಕ್ಕೆ ಬೇಕಾದ ನೀರಿನ ಸರಬರಾಜನ್ನು ಆಗಾಗ ಕೊಡ್ತಾ ಇದ್ರೆ ದೇಹ ರಕ್ಷಣೆ ಆಗುತ್ತೋ, ಹಾಗೆ ದೇಹಕ್ಕೆ ರಕ್ಷಣೆಯ ದೃಷ್ಟಿಯಿಂದಲೂ ಉಪವಾಸ ಅನ್ನೋದು ಬೇಕು. ಅದರ ಜೊತೆಗೆ ಭಗವಂತನ ಕಡೆಗೆ ಸಾಗುವುದಕ್ಕದೊಂದು ಕರ್ಮಶುದ್ಧಿಗಾಗಿ ಮಾಡುವ ಕರ್ತವ್ಯ. ಅದನ್ನ ಯಾಕೆ ಇಷ್ಟು ಉಪವಾಸದ ಮಹತ್ವ ಕೊಡ್ತಾರೆ ಅಂದ್ರೆ, ನಿಮ್ಗೆ ಗೀತೆಯಲ್ಲಿ ಒಂದು ಮಾತಿದೆ, ನಿರಾಹಾರ ದೇಹಿನಃ ರಸವರ್ಜಂ ರಸೋಪ್ಯಸ್ಯ ಪರಂ ದೃಷ್ಟ್ವಾ ನಿವರ್ತತೆ ಅಂತ. ನಮಗೆ ಸಾಧನೆಗಳಲ್ಲಿ ಬಹಳ ಮುಖ್ಯವಾದದ್ದು ಇಂದ್ರಿಯಗಳ ನಿಯಂತ್ರಣ. ಆ ನಿಯಂತ್ರಣಕ್ಕೆ ಬೇರೆ ಎಲ್ಲ ರೀತಿಯ ವ್ಯವಸ್ಥೆಗಿಂತ ಅಥವಾ ಬೇರೆ ಎಲ್ಲ ರೀತಿಯ ತಡೆ ಹಿಡಿಯುವ ಚಟುವಟಿಕೆಗಿಂತ ಉಪವಾಸದ ಪ್ರಭಾವ ಬಹಳ ದೊಡ್ಡದು. ಅದರಲ್ಲೂ ಪರ್ಟಿಕ್ಯುಲರ್ ಅಂಥದ್ದೇ ದಿನದಲ್ಲಿ ಮಾಡಿದ ಉಪವಾಸದಿಂದ ಇಂದ್ರಿಯಗಳು ನಿಧಾನಕ್ಕೆ ನಿಯಂತ್ರಣಕ್ಕೆ ಬರುತ್ತೆ. ಅವತ್ತು ಒಂದು ಬರುದು ಕಷ್ಟ ಅಂತಾರೆ. ರಸವರ್ಜಂ ರಸೋಪ್ಯಸ್ಯ ಫಲಂ ದೃಷ್ಟ್ವಾ ನಿವರ್ತತೆ. ರುಚಿಯನ್ನ ಗ್ರಹಿಸುವಂತಹ ಇಂದ್ರಿಯ ಮಾತ್ರ ಅಷ್ಟು ಸುಲಭದಲ್ಲಿ ಅವತ್ತು ಅದು ಬಿಟ್ಕೊಡಲ್ಲ ತನ್ನನ್ನ. ಮತ್ತೆ ಯಥಾ ಪ್ರಕಾರ ಮರು ದಿವಸ ಅದು ಪಾರಣೆಯ ಹೊತ್ತು ಚುರುಕಾಗಿ ಎಲ್ಲ ಉಳಿದ ಇಂದ್ರಿಯಗಳನ್ನು ಕೂಡ ಜಾಗೃತಗೊಳಿಸುತ್ತೆ. ಅದು ಬಿಟ್ಟು ಬಿಟ್ಟು ಅಭ್ಯಾಸ ಆಗುದಿಲ್ಲ, ಇದ್ರೂ ಕೂಡ ಬಿಡಬೇಕು ಅನ್ನುವ ಚಟುವಟಿಕೆ ಮನಸ್ಸಿನಲ್ಲಿ ಬರಬೇಕು. ಅದಕ್ಕೋಸ್ಕರ ಇದೊಂದು ಸುಂದರವಾದ ಅಭ್ಯಾಸ. ಹಾಗಾಗಿ ಇಂದ್ರಿಯ ನಿಗ್ರಹಕ್ಕಾಗಿ ಸಾಮಾಜಿಕವಾದ ಕೆಲವು ನಿಯಮಗಳನ್ನ ಪಾಲಿಸುವ ಬದ್ಧತೆಗಾಗಿ, ಆರ್ಥಿಕವಾಗಿ ಒಂದಿಷ್ಟು ಸಂಪತ್ತನ್ನು ಉಳಿಸು, ಎಷ್ಟು ತರ ಯೋಚನೆ ಮಾಡಿದ್ರು ಅದೇ ದಿವಸ ಮಾಡ್ಬೇಕು ಯಾಕೆ ಅನ್ನೋ ಪ್ರಶ್ನೆಯನ್ನು ಕೂಡ ಶಾಸ್ತ್ರಕಾರರು ಬಹಳ ಗಂಭೀರವಾದ ದೃಷ್ಟಿಯಲ್ಲಿ ಅದನ್ನು ಚರ್ಚಿಸಿದ್ದಾರೆ. ಆದ್ರಿಂದ ಇವತ್ತು ಉಪವಾಸದ ಬಗ್ಗೆ ಅನೇಕ ಸಂಶೋಧನೆಗಳು ನಡೀತಾ ಇವೆ. ಅವ್ರು ನಡೆಸಿದ್ರು ಅನ್ನುವ ಕಾರಣಕ್ಕೆ ಸಮರ್ಥಿಸ್ಬೇಕು ಅಂತ ನಾನು ಹೇಳ್ತಿಲ್ಲ. ಅವರು ನಡೆಸಿದ್ರು, ಅವರಿಗೆ ತಪ್ಪಾಗಿ ಅದರ ಬಗ್ಗೆ ಮಾಹಿತಿ ಬಂದ್ರು ಕೂಡ ಋಷಿಗಳ ದೃಷ್ಟಿಕೋನ ಯಾವತ್ತೂ ಕೂಡ ಕೇವಲ ಒಂದು ದೃಷ್ಟಿ ಬರುತ್ತೆ, ಹಾಗಾಗುತ್ತೆ, ಉಪವಾಸ ಮಾಡಿದ್ರೆ ಇನ್ನೊಂದಾಗುತ್ತೆ ಅಂತ ನೂರಾರು ಹೇಳ್ತಾರೆ. ಹೌದು, ಅನಗತ್ಯವಾಗಿ ಉಪವಾಸ ಮಾಡಿದ್ರೆ, ಅಕಾರಣವಾಗಿ ಉಪವಾಸ ಮಾಡಿದ್ರೆ, ಅಸ್ಥಾನದಲ್ಲಿ ಯಾವ ದಿವಸ ಮಾಡಬಾರ್ದು ಆ ದಿವಸ ಮಾಡಿದ್ರೆ ದೇಹ ಅನಾರೋಗ್ಯಕ್ಕೆ ಈಡಾಗಿಯೇ ಆಗುತ್ತೆ. ಆದ್ರೆ ಕಾಲವನ್ನ ತಿಳಿದು ಸರಿಯಾದ ದಿನದಲ್ಲಿ ಉಪವಾಸ ಮಾಡಿದ್ದು ಹೌದಾದ್ರೆ ಖಂಡಿತ ಯಾವ ಕಾರಣಕ್ಕೂ ಋಷಿಗಳು ಆ ಕಾಲದ ಅಗತ್ಯವನ್ನು ಈ ಕಾರಣಕ್ಕಾಗಿಯೇ ಗುರುತಿಸಿದ್ದಾರೆ ಅಂತ ಅನ್ಸುತ್ತೆ. ಯಾಕೆ ಅಂದ್ರೆ ಅದು ಕೆಟ್ಟ ಪರಿಣಾಮವನ್ನು ದೇಹಕ್ಕೂ ಬೀರುತ್ತೆ, ಮನಸ್ಸಿಗೂ ಬೀರುತ್ತೆ ಅನ್ನುವ ದೃಷ್ಟಿಯಿಂದ. ಹಾಗಾಗಿ ಅನಗತ್ಯವಾದ ದಂಡನೆಯನ್ನು ಕೊಡಬಾರ್ದು ಅನ್ನುವುದು ಅವರ ಗಮನದಲ್ಲಿದೆ. ಅಗತ್ಯವಾದ ದಂಡನೆಯನ್ನ ದೇಹಕ್ಕೆ ಏನು ಕೊಡಬೇಕು ಅದು ಆರೋಗ್ಯಕರ ಆದ್ರಿಂದಾಗಿ ಬಿಡ್ಲೂಬಾರ್ದು ಅಂತ ಅನ್ನೋದು ಅವರ ತಲೆಯಲ್ಲಿದೆ. ಮುಂದೆ ಹೇಳ್ತಾರೆ, ಅದೇ ಒಟ್ಟು ಏಕಾದಶಿಯಿಂದ ಉಪವಾಸದ ವ್ರತದಿಂದ ಹುಟ್ಟಿದ ಬೆಂಕಿ ನೂರಾರು ಜನ್ಮಗಳ ಪಾಪಗಳನ್ನ ಕಳೆಯತ್ತೆ ಅಂದ್ರೆ ಅಭಿಪ್ರಾಯ ನಾವು ಅದಕ್ಕೆ ಬರೀ ನೂರಾರು ಜನ್ಮ ಅಲ್ಲ, ಲಕ್ಷಗಟ್ಟಲೆ ಜನ್ಮದ್ದಿದೆ. ಆದ್ರೆ ಕ್ರಮವಾಗಿ ಅದನ್ನ ಬಿಡದೆ ನಡೆಸ್ತಾ ಹೋದ್ರೆ ಅದೆಲ್ಲವನ್ನು ಹಂತ ಹಂತವಾಗಿ ಕಳ್ಕೊಂಡು ಹೋಗ್ಬೋದು ಅಂತ ಒಂದು. ಎರಡನೇದ್ದು, ಅದು ಕೇವಲ ಪಾಪ ಕಳೆಯುವುದು ಅನ್ನುವ ಅಷ್ಟೇ ಉದ್ದೇಶದಿಂದ ಮಾಡುವುದಲ್ಲ, ಭಗವಂತನ ಪ್ರೀತಿಗಾಗಿ ಮಾಡುವುದು ಅಂತ ಬಂದಾಗ ಇದೆಲ್ಲ ತನ್ನಿಂತಾನೆ ಅದರ ಜೊತೆಗೆ ಬೈ ಪ್ರಾಡಕ್ಟ್ ಫಲ ಸಿಕ್ಕೇ ಸಿಗ್ತಾ ಇರುತ್ತೆ. ನೇದೃಶಂ ಪಾವನಂ ಕಿಂಚಿತ್ ನರಾಣಾಂ ಭುವಿ ವಿದ್ಯತೆ ಯಾದೃಶಂ ಪದ್ಮನಾಭಸ ದಿನಂ ಪಾತಕ ಹಾನಿದಂ.
ಪಾತಕಗಳನ್ನ ಕಳೆಯುವ ವಿಷಯದಲ್ಲಿ ಪದ್ಮನಾಭನ ದಿನವೆನಿಸಿದಂತಹ ಏಕಾದಶಿಗೆ ಸಮವಾದ ಮತ್ತೊಂದು ಉಪವಾಸ ವ್ರತ, ಎಲ್ಲ ವ್ರತಗಳು ಏಕಾದಶಿಯ ಹಿಂದೆ ಅಂತ ಒಂದು ಮಾತಿದೆ. ನಾವು ಬೇರೆ ಯಾವುದೇ ವ್ರತವನ್ನ ಮಾಡಬಹುದು, ಖಂಡಿತ ಶಾಸ್ತ್ರಕಾರರು ಯಾವತ್ತು ಬೇಡ ಹೇಳುವುದಿಲ್ಲ. ಆದ್ರೆ ಏಕಾದಶಿ ವ್ರತವನ್ನ ಬಿಟ್ಟು ಉಳಿದ ಕೊಡಲಾರವು. ಯಾಕೆಂದ್ರೆ ಅದಕ್ಕಿಂತ ಹಿರಿದಾದ ವ್ರತದ ದಾರಿಯನ್ನ ಬಿಟ್ಟು ನಾವು ಇದ್ರಲ್ಲಿ ನಡೀತೇವೆ ಅಂತಂದ್ರೆ ತತ್ಕಾಲದ ತಾತ್ಕಾಲಿಕ ಫಲಗಳ ಬಗ್ಗೆ ಮಾತ್ರ ನಾವು ಗಮನ ಹರಿಸಿದ್ದೇವೆ ಅಂತ ಅರ್ಥ. ಅದು ಮತ್ತೆ ವಾಪಸ್ಸು ಚಕ್ರಕ್ಕೆನೆ ನಮ್ಮನ್ನು ಸುತ್ತಿಕೊಳ್ಳುವಂತೆ ಮಾಡುತ್ತೆ. ಅದರಿಂದಾಗಿ ನಾವು ಕೆಲವರು ಒಪ್ಪತ್ತು ಸೋಮವಾರ ಅಂತ, ಬುಧವಾರ ಅಂತ, ಗುರುವಾರ ಅಂತ, ಶನಿವಾರ ಅಂತ ಎಲ್ಲವನ್ನೂ ಮಾಡುವುದು ಬೇಡ ಅಂತ ಹೇಳುದಿಲ್ಲ. ಅನಗತ್ಯವಾದ್ರೆ ಅದು ಬೇಕಿಲ್ಲ. ಆದ್ರೆ ಇಲ್ಲ, ನಮ್ದೊಂದು ನಂಬಿಕೆ ಇದೆ, ಹೇಳ್ಕೊಂಡ್ ಬಂದಿದೀವಿ, ನಮ್ದೇ ನಾವೇ ಹಾಕಿಕೊಂಡ ಕೆಲವು ರೂಲ್ಸ್ ಇರುತ್ತೆ, ಅದನ್ನು ಮೀರಬಾರ್ದು ಅನ್ನೋದು ತುಂಬಾ ಒಳ್ಳೆಯ ನಿರ್ಧಾರ. ಆದ್ರೆ ಆ ವ್ರತ ಮಾಡುವ ನೆಪಕ್ಕೆ ಇದು ದೇಶದ ಅಥವಾ ಜಗತ್ತಿನ ಯಾವುದೇ ಮೂಲೆಗೂ ಕೂಡ ಒಪ್ಪಿಗೆ ಆಗುವಂತಹ ವ್ರತ. ಉಳಿದಿದ್ದೆಲ್ಲ ವೈಯಕ್ತಿಕ ಆಗಬಹುದು, ಪ್ರಾದೇಶಿಕವಾದ ವ್ಯತ್ಯಾಸ ಹೊಂದಬಹುದು, ಮತೀಯ ಚಿಂತನೆಗಳಿಂದ ಬದಲಾಗಬಹುದು. ಆದ್ರೆ ಏಕಾದಶಿ ಅಂತಂದು ಕೇವಲ ಮತದ ಅಥವಾ ಒಂದು ಮನುಷ್ಯ ಮಾನವ ಕಲ್ಯಾಣಕ್ಕಾಗಿ ಹೇಳಿರುವಂತಹ ಸಂಗತಿ ಅನ್ನೋದನ್ನ ಬಹಳ ಮಾರ್ಮಿಕವಾಗಿ ಆಚಾರ್ಯರು ಈ ಸಂಗ್ರಹಗಳ ಮೂಲಕ ನಮಗೆ, ಅದಕ್ಕೆ ನೋಡಿ ಅಲ್ಲಿ ಹೇಳುವಾಗ ವರ್ಣಾಶ್ರಮದ ವ್ಯತ್ಯಾಸ ಇಲ್ಲ, ಎಲ್ಲ ವರ್ಣದವರು ಮಾಡಬೇಕು, ಎಲ್ಲ ವರ್ಣ ಅನ್ನೋದು ಜಗತ್ತಿನಾದ್ಯಂತ ಇದೆ, ವರ್ಣ ಇರುವುದು ಕೇವಲ ಭಾರತದಲ್ಲಿ ಮಾತ್ರವೇ ಅಲ್ಲ ತಾನೆ. ಹಾಗಾಗಿ ಆಸಕ್ತಿ ಇರುವಂತ ಯಾವುದೇ ವ್ಯಕ್ತಿ ಆದ್ರೂ ಕೂಡ ತನ್ನಲ್ಲಿ ಏನೋ ಒಂದು ಬದಲಾವಣೆ ಬಯಸ್ತಾ ಇದ್ದೇನೆ, ಪುನರ್ಜನ್ಮದ ಕಲ್ಪನೆ ತನಗೆ ಅರ್ಥ ಆಗ್ತಾ ಇದೆ, ಅದನ್ನು ಇನ್ನಷ್ಟು ತಿಳ್ಕೊಳ್ಬೇಕು, ಅಥವಾ ಕರ್ಮ ಸಿದ್ಧಾಂತ ಅಂತ ಅನ್ನೋದು ಇದ್ದದ್ರಿಂದಲೇನೆ ನಮಗೆ ಇದೆಲ್ಲ ವ್ಯವಸ್ಥೆಯನ್ನ ಸರಿದೂಗಿಸ್ಲಿಕ್ಕೆ ಆಗ್ತಾ ಇದೆ ಅಂತ ಅನ್ನೋದನ್ನ ಒಪ್ಪಿಕೊಳ್ಬೇಕು ಅಂತ ಯಾರು ಬರ್ತಾನೋ ಅವನು ಖಂಡಿತ ಈ ಚಿಂತನೆಗಳಿಗೆ ಅವನಿಗೆ ಸ್ವಾಗತ ಇದೆ. ಹಾಗಂತ ಹೇಳಿ ಯಾರನ್ನು ಒತ್ತಾಯಿಸಿ ಇದನ್ನು ಒಪ್ಪಬೇಕು, ಇದನ್ನು ಒಪ್ಪದೇ ಇದ್ರೆ ಅಂತ ತಲೆ ಮೇಲೆ ಕತ್ತಿ ಹಿಡಿದು ಯಾರು ಯಾವತ್ತು ಹೇಳೂ ಇಲ್ಲ, ಹೇಳುವುದೂ ಇಲ್ಲ. ಅಥವಾ ನಿಮಗೆ ಇಲ್ಲಿ ಬಂದ್ರೆ ನಮ್ಮ ಜನರೇಷನ್ ಜಾಸ್ತಿ ಆಗುತ್ತೆ ಅಂತ ಬಹಳ ಪ್ರೀತಿಯ ಹೆಸರಿನಲ್ಲಿ ತಲೆ ಕೆಡಿಸಿ ನಿಮ್ಮನ್ನ ಭ್ರಷ್ಟನನ್ನಾಗಿಸುವ ಯೋಚನೆ ಕೂಡ ಯಾರಿಗೂ ಇಲ್ಲ. ಬಂದ್ರೆ ಸ್ವಾಗತ, ಬಾರದೆ ಇದ್ರೆ ಇದ್ದಲ್ಲೇ ಇರಿ, ಸಂತೋಷ ಅನ್ನುವ ಹಿನ್ನೆಲೆಯಲ್ಲಿ ಈ ಮಾತು ಇಲ್ಲಿ ವಿಸ್ತಾರಗೊಂಡದ್ದು. ಮತ್ತು ಒಂದು ಎಚ್ಚರ ಕೊಟ್ಟರು, ಇಂತಹ ಪವಿತ್ರವಾದ ವ್ರತ ಮತ್ತೊಂದಿಲ್ಲ. ಬೇರೆ ನಾವು ಏನೇ ವ್ರತ ಮಾಡ್ಬೋದು, ಅದು ಸಂಕಷ್ಟ ಇರ್ಬೋದು, ಇನ್ಯಾವುದೋ ಅನಂತ ಪದ್ಮನಾಭ ಇರ್ಬೋದು, ಒತ್ತು ಕೊಟ್ಟು ಮಾಡ್ಲೇಬೇಕಾದಿದು. ಮಾಡಬಹುದಾದದ್ದು ಬಹಳ ಇವೆ, ಅದನ್ನು ಯಾವುದನ್ನು ತಪ್ಪು ಅಂತಾನೂ ಹೇಳಿಲ್ಲ. ಇದನ್ನ ಮಾಡದೆ ಅದನ್ನೆಲ್ಲ ಮಾಡುವುದು ಹೇಳಿಲ್ಲ. ಆದ್ರೆ ಇದನ್ನ ಬಿಡಬೇಡಿ ಮಾತ್ರ ಹೇಳ್ತಾ ಇದ್ದಾರೆ, ಅದನ್ನ ಬಿಡಿ ಅಂತ ಯಾವತ್ತೂ ಹೇಳಿಲ್ಲ. ಹಾಗಾಗಿ ಇದಕ್ಕಿಂತ ಪಾತಕ ಹಾನಿಯನ್ನು ಮಾಡುವ ಇನ್ನೊಂದು ವ್ರತವನ್ನ ಜಗತ್ತಿನಲ್ಲಿ ನೀವು ತೋರಿಸ್ಲಿಕ್ಕೆ ಸಾಧ್ಯ ಇಲ್ಲ. ಇದು ಎಲ್ಲದಕ್ಕೂ ಹೇಳುವ ಹಾಗೆ ಕಾಣತ್ತಲ್ವಾ ಅಂತ ನಮ್ಗೆ ಅನ್ನಿಸ್ಬೋದು. ಆದ್ರೆ ಈ ಮಾತು ಕೂಡ ಸ್ಪಷ್ಟವಾಗಿ ಉಲ್ಲೇಖ ಇರುವುದು ಅದೇ ಕಾರಣಕ್ಕೆ. ಎಲ್ಲ ವ್ರತಗಳು ಕೂಡ ಏಕಾದಶಿ ಹಿಂದೆ ಅಂತ ಅನ್ನೋದು ಅದರ ನಿಜವಾದ ಅರ್ಥ. ಬೇರೆ ವ್ರತ ಮಾಡಿ ಈ ವ್ರತ ಬಿಟ್ಟಿದ್ರೆ ಆ ವ್ರತಕ್ಕೂ ಬಲ ಇಲ್ಲ. ಈ ವ್ರತ ಮಾಡಿ ಬೇರೆ ಯಾವುದು ಅಕಸ್ಮಾತ್ ನಮಗೆ ಮಾಡ್ಲಿಕ್ಕೆ ಆಗ್ಲಿಲ್ಲ ಅಂದ್ರು ಅದಕ್ಕೆ ದೋಷ ಇಲ್ಲ, ಅದಕ್ಕೆ ಕ್ಷಮೆಗೆ ಅರ್ಹನೇ ಆಗಿದ್ದಾನೆ ಅನ್ನುವ ಮಾತು ಕೂಡ ಬರುತ್ತೆ. ಮುಂದೆ.